ಇನ್ನು ಮನೆಗೆ ಬರುವಾಗ ಬಿಟ್ರೆ ಬೇರೆಡೆ ಸಿಸಿಟಿವಿ ದೃಶ್ಯಗಳು ಇಲ್ಲ. ಈಗ ಸಿಸಿಟಿವಿ ವಿಚಾರಕ್ಕೆ ಬಂದಿದ್ದಾರೆ ಸಿ ವಿ ನಾಗೇಶ್. ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ Darshan ಇರುವಂತಹ ಸಿಸಿಟಿವಿ ದೃಶ್ಯಗಳಿಲ್ಲ. Darshan ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ವಾದ ಮಂಡನೆ ಮಾಡ್ತಿದ್ದಾರೆ.
Dboss ಇವಾಗ ರೇಣುಕಾಸ್ವಾಮಿನ ಏನು ಶೆಡ್ಡಲ್ಲಿ ಹೊಡೆದಿರೋದು ಸಿ ಸಿ ಟಿ ವಿ ದೃಶ್ಯ ಇದೆ, ಮತ್ತು ಒಂದು ಯಾವುದೋ ಮೊಬೈಲಲ್ಲಿ ಅವನಾರೋ ಪ್ರದೋಷ್ ಮೊಬೈಲಲ್ಲಿ ಅವ್ರು ಹೊಡೆದು ಹೊಡಿತಾರೋ ವೀಡಿಯೋಗಳಿದೆ, ಮತ್ತು ಅವ್ರ ಸಿ ಸಿ ಟಿ ವಿಲಿ ಎಲ್ಲ ಅವ್ರು ಏನೇನು ಮಾಡಿದ್ರು ಎಲ್ಲ ರೆಕಾರ್ಡ್ ಆಗಿದೆ ಅನ್ನೋದೆಲ್ಲ ಹೇಳ್ತಾಯಿದ್ರು ಕೆಲವು ಸೋಕಾಲ್ಡ್ ಮೀಡಿಯಾಗಳು. ಬಟ್ ಆ ರೀತಿ ಯಾವುದೇ ವೀಡಿಯೋಗಳು ಕೂಡ ಪೊಲೀಸವರು ಸಾಕ್ಷಿಯಾಗಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿಲ್ವಂತೆ. ಸೊ ನಮ್ಮ Dboss ಅವ್ರದ್ದು ಇವತ್ತು ಕೋ ಬೇಲ್ಗೆ ಅರ್ಜಿ ಹಾಕಿದ್ರು, ಅದು ವಾದ ನಡೀತಾನೆ ಇದೆ, ಅದು ಇನ್ನೂ ಮುಂದೆ ಮುಂದೂಡಿದೆ. ಸೊ ಇಲ್ಲಿ ನೀವು ತಿಳ್ಕೊಬೇಕಾಗಿರೋದು ಇಷ್ಟೇ, ಈ ಸೋಕಾಲ್ಡ್ ಮೀಡಿಯಾಗಳು ಇಲ್ಲ ಸಲ್ಲದಂತಹ ಮಾಹಿತಿಗಳನ್ನ ಕೊಟ್ಟು Dboss ಅವ್ರನ್ನ ವಿರುದ್ಧ ಕೆಟ್ಟ ಕೆಟ್ಟ ಪದ ಬಳಕೆ ಮಾಡಿ ಬಳಕೆ ಮಾಡಿ ಅವರು ಆ ಜನಕ್ಕೆ ಯಾವ ರೀತಿ ತೋರಿಸಿದ್ರು ಅಂದರೆ Dboss ಒಬ್ಬ ಈ ಥರ ಅನ್ನೋ ಥರ ಎಲ್ಲ ಬಿಂಬಿಸೋಕ್ಕೆ ಪ್ರಯತ್ನ ಪಡಿದ್ರು. ಆದರೆ ಇವ್ರು ಹೇಳಿದಂಥ ಯಾವುದೇ ರೀತಿ ಕೂಡ ಅಲ್ಲಿ ನಡೆದಿಲ್ಲ. ಸೊ Dboss ಅವರು ಯಾವುದೇ ಕೊಲೆ ಮಾಡಿಲ್ಲ, ಯಾರ ಮೇಲೆ ಹಲ್ಲೆ ಮಾಡಿ ಹಲ್ಲೆ ಮಾಡಿರೋದು ಒಂದು ಎರಡು ಏಟು ಹೊಡೆದೋಗಿದ್ದೀನಿ ಅಂತ ಹೇಳೋದು ನಾವು ನೋಡ್ಬೋದು. ಬಟ್ ಅದೇ ರೀತಿ ಆಗಿರೋದು, ಎರಡು ಏಟು ಹೊಡೆದು ಊಟ ಮಾಡ್ಬಿಟ್ಟು ಮನೆಗೆ ಹೋಗು ಅಂತ ಹೇಳ್ಬಿಟ್ಟು ಹೋಗಿರ್ತಾರೆ. ಅದು ಯಾವ ರೀತಿ ಆಯಿತು ಏನಾಯಿತು ಅಂತ ತನಿಖೆ ಮುಖಾಂತರ ಗೊತ್ತಾಗಬೇಕು. ಆದರೆ Dboss ವಿರುದ್ಧ ಇಲ್ಲ ಸಲ್ಲದ ಮಾಹಿತಿಗಳನ್ನ ಪೊಲೀಸ ಮಾಹಿತಿಗಳಿಂದ ಬಂತು, ಮೂ ಬಲ್ಲ ಮೂಲಗಳಿಂದ ಬಂತು, ಆ ಮೂಲಗಳಿಂದ ಬಂತು, ಅವ್ರ ಅಪ್ಪನ ಬಿಲಗಳ ಮೂಲಗಳಿಂದ ಬಂತು, ಇವ್ರ ಅಪ್ಪನ ಬಿಲಗಳ ಬಿಲದಿಂದ ಬಂತು ಅಂತೆಲ್ಲ ಮಾತಾಡ್ತಾ ಇದ್ದಂಥ ಕೆಲವು ಮೀಡಿಯಾಗಳು twenty four twenty four bar seven Dboss ಅವ್ರನ್ನ ಕೆಟ್ಟ ಮನುಷ್ಯ ಅನ್ನೋ ಥರ ಬಿಂಬಿಸೋಕೆ ಪ್ರಯತ್ನ ಪಟ್ಟವರು. ಆದರೆ ಇವ್ರು ಹೇಳ್ದಂಥ ಯಾವುದೇ ಕೂಡ ಅಲ್ಲಿ ಚಾರ್ಜ್ ಶೀಟಲ್ಲಿ ಉಲ್ಲೇಖ ಆಗಿಲ್ಲ, ಮಾಹಿತಿಗಳಿಲ್ಲ, ಸಾಕ್ಷಿಗಳಿಲ್ಲ. ಸೊ ಇವಾಗ ಹೇಳಿ ಈ ಮೀಡಿಯಾಗಳಿಗೆ ಏನು ತೊಗೊಂಡು ಹೊಡಿಬೇಕು ನೀವೇ ಡಿಸೈಡ್ ಮಾಡಿ. ಹಾಗೆ Dboss ವಿರುದ್ಧ ಇರೋ ಆ ವಿಡಿಯೋಗಳಿದೆಯಂತೆ, ಈ ವಿಡಿಯೋಗಳಿದೆಯಂತೆ ಅಂತೆಲ್ಲ ಹೇಳಿದ್ರಲ್ಲ, ಸೊ ಅದೇ ರೀ ಯಾವುದು ವಿಡಿಯೋಗಳಿಲ್ಲ. ಹಾಗೆ Dboss ಅವರು ಶೂಗಳಿರ್ಬೋದು, ಅವ್ರ ಬಟ್ಟೆ ಮೇಲೆ ರಕ್ತದ ಕಲೆ ಇರ್ಬೋದು, ಸೊ ಇವೆಲ್ಲ ಸುಳ್ಳು ಅಂತ ಕೂಡ ನಮ್ಮ Darshan ಪರ ವಕೀಲವರು ವಾದ ಮಂಡನೆ ಮಾಡ್ತಾಯಿದ್ದಾರೆ. ಸೊ ಅವತ್ತು Dboss ಅವರು ಶೂನೇ ಹಾಕಿರಲಿಲ್ಲ, ಅಂದರೆ ಸ್ಲಿಪ್ಪರ್ ಅಂತ ಹಾಕಿದ್ದಿದ್ದು. ಸೊ ಅದನ್ನು ಶೂ ಹಾಕಿದ್ದಾರೆ, ಮತ್ತು ಆ ಶೂ ಅಲ್ಲಿ ಮಣ್ಣಿದೆ, ಅದೆಲ್ಲ ಬಿಂಬಿಸಿದ್ದಾರೆ. ಸೊ ಇದೆಲ್ಲ ಸುಳ್ಳು ಅಂತ ಹೇಳ್ತಾ ಇದ್ದಾರೆ. ಸೊ ನಿಜಾನೇ ಇರ್ಬೋದು, ಹೇಳೋಕ್ಕಾಗಲ್ಲ. ಸೊ ಹಾಗೆ Dboss ಅವರು ಏನು ಶೆಡ್ಡಿಂದ ಹೋಗೋ ವೀಡಿಯೋ ಇದೆ, ಅದು ಮಾತ್ರ ಇದೆ, ಆ ಕಾರಲ್ಲಿ ಮೂವ್ ಆಗೋ ವೀಡಿಯೋ ಮಾತ್ರ ಇದೆ, ಅದು ಬಿಟ್ಟು ಇನ್ಯಾವುದೇ ರೀತಿ ವೀಡಿಯೋಗಳಿಲ್ಲ. ಹಾಗೆ Dboss ಅವರು ಅದೇ ಸ್ವಇಚ್ಛೆ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರಲ್ಲ, ಅದನ್ನು ಬಲವಂತವಾಗಿ ಸ್ವಇಚ್ಛೆ ಹೇಳಿಕೆನ ಬರ್ಸ್ಕೊಂಡಿದ್ದಾರೆ ಪೊಲೀಸರು ಅಂತ ಕೂಡ ವಾದ ಮಂಡನೆ ಮಾಡ್ತಾಯಿದ್ದಾರೆ. ಸೊ ಇದ್ರೂ ಇರ್ಬೋದು, ಪೊಲೀಸರು ಯಾಕೋ ಈ ಕೇಸ್ ಬಗ್ಗೆ ತುಂಬಾ ಇಂಟ್ರೆಸ್ಟ್ ತೋರಿಸ್ತಾಯಿದ್ರು. ಸೊ ಯಾಕೆ ಅಂತ ಗೊತ್ತಿಲ್ಲ. ಇಲ್ಲ ಯಾರ್ದನ ಕೈವಾಡಗಳಿದೆಯಾ, ಇಲ್ಲ ಯಾರ್ದನ ಒತ್ತಡ ಇತ್ತಾ ಈ ರೀತಿ ಮಾಡಬೇಕು, ಇಲ್ಲ Dboss ಅವ್ರನ್ನ ಕೇಸ್ Dboss ಅವ್ರನ್ನ ಮೇಲೆ ಈ ಥರ ಸುಳ್ಳು ಸುಳ್ಳು ಕೇಸ್ಗಳನ್ನೆಲ್ಲ ಪಿಟ್ ಮಾಡಿ ಅವ್ರನ್ನ ಸ್ವಲ್ಪ ಒಳಗಡೆ ಕಳಿಸಬೇಕು ಅನ್ನೋದು ಏನಾದರೂ ಉದ್ದೇಶ ಆಗಿತ್ತಾ, ಅದು ಗೊತ್ತಿಲ್ಲ. ಆದರೆ ಯಾರು ಏನೇ ಮಾಡಿದರೂ ಕೂಡ ಅವ್ರ ಉದ್ದೇಶ ಈಡೇರ್ತು. ತ್ರೀ ಮಂತ್ಸ್ ಕ್ರಾಸಾಗಿ ಹೋಗ್ತಾಯಿದೆ, ನಾಲ್ಕನೇ ತಿಂಗಳಿಗೆ ಹೋಗ್ತಾಯಿದೆ. ಸೊ ಈ ತಿಂಗಳಲ್ಲಿ ಬೇಲ್ ಸಿಕ್ಕೇ ಸಿಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಡಿ ಸ ಡಿ ಬಾಸ್ ಪರ ವಕೀಲರು ತುಂಬ ಚೆನ್ನಾಗಿ ವಾದ ಮಾಡ್ತಾಯಿದ್ದಾರೆ. ಈ ಚಾರ್ಜ್ ಶೀಟಲ್ಲಿ ಏನೇನು ಪೊಲೀಸವ್ರು ಹಾಕಿದ್ರು, ಅದರಲ್ಲಿ ಎಷ್ಟೆಷ್ಟು ಲೋಫೋಲ್ಗಳಿದೆ, ಎಷ್ಟೆಷ್ಟು ಸುಳ್ಳು ಸಾಕ್ಷಿಗಳಿದೆ, ಅದ್ರ ಬಗ್ಗೆ ಎಲ್ಲ ಜಡ್ಜ್ ಮುಂದೆ ಇವತ್ತು ವಾದ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿ ವಾದ ಮಾಡಿದ್ರು. ಹಾಗೆ ಡಿ ಬಾಸ್ ಬಗ್ಗೆ ಮಾತಾಡ್ತಾ ಇದ್ರಲ್ಲಪ್ಪ ಈ ಮೀಡಿಯಾಗಳು, ಇವಾಗ ಏನು ಮಾತಾಡ್ತಾರೆ ಇದ್ರ ಬಗ್ಗೆ? ಅವ್ರನ್ನ the D boss ಅವ್ರನ್ನ ಆ ಏಕವಚನದಲ್ಲಿ ಕೆಟ್ಟ ಕೆಟ್ಟ ಪದ ಬಳಕೆ ಎಲ್ಲ ಮಾಡಿದ್ರಲ್ಲ, ಇವಾಗ ಡಿ ಬಾಸ್ ಅವ್ರದ್ದು ಏನೂ ತಪ್ಪಿಲ್ಲ ಅನ್ನೋದು ಒಂದು ಒಂದು ಸಿಕ್ಸ್ಟಿ ಪರ್ಸೆಂಟ್ ಆದರೂ ಗೊತ್ತಾಗಿದೆ ಜನಕ್ಕೆ. ಸೊ ಇವಾಗ ಏನು ಹೇಳ್ತಾರೆ, ಇವಾಗ ಏನು ಈ ಸೋಕಾಲ್ಡ್ ಮೀಡಿಯಾಗಳು ಮಾತಾಡಿದ್ವೋ ಇದ್ರ ಬಗ್ಗೆ ಸ್ವಲ್ಪ ವೀಡಿಯೋ ಮಾಡಿ ಇವಾಗ ಮಾತಾಡಬೇಕು. ಇಲ್ಲಾಂದರೆ ಅವ್ರ ಮಾನ ಮರ್ಯಾದೆ ಅವರೇ ಕಳ್ಕೊತಾರೆ, ಅವ್ರಿಗೆ ಮೂರು ಕಾಸಿನ ಕಿಮ್ಮತ್ತು ಕೂಡ ಕೊಡಲ್ಲ ಜನ. ಇವಾಗಲೇ ಕೊಡ್ತಾಯಿಲ್ಲ ಬಿಡಿ, ಅದು ಸೆಕೆಂಡ್ರಿ. ಬಟ್ ಹೇಳ್ತಾ ಇರೋದು, ಒಬ್ಬ ವ್ಯಕ್ತಿನ ಎಷ್ಟು ತುಳಿಬೇಕು ಅಷ್ಟೆಲ್ಲ ತುಳಿಯೋಕೆ ನೋಡಿದ್ರಲ್ಲ, ನಿಮ್ಗೆ ಏನು ತೊಗೊಂಡು ಹೊಡಿಬೇಕು ನನಗೆ ಗೊತ್ತಿಲ್ಲ. ಎಲ್ಲ ಮೀಡಿಯಾಗಳು ಅಂತ ಹೇಳೋಕೆ ಹೋಗಲ್ಲ, ಎಲ್ಲ ಮೀಡಿಯಾಗಳು ಏನು ಹೇಳ್ಬೋದು, ಆ ವಿಷಯ ಏನಿತ್ತು ಅದನ್ನು ಮಾತಾಡಿದ್ರು. ಕೆಲವು ಮೀಡಿಯಾಗಳು ಮಾತ್ರ ಫುಲ್ಲು ಟಾರ್ಗೆಟ್ ಮಾಡಿ ಡಿ ಬಾಸ್ ಅವ್ರನ್ನೇ ಟಾರ್ಗೆಟ್ ಮಾಡಿ ಅವ್ರಿಗೆ ಅವ್ರ ವಿರುದ್ಧವೇ ಟ್ವೆಂಟಿ ಫೋರ್ ಬಾರ್ ಸೆವೆನ್ ವೀಡಿಯೋಗಳು ಮಾಡಿ ಅವ್ರನ್ನ ತುಳಿಯೋ ಪ್ರಯತ್ನ ಎಲ್ಲ ಮಾಡ್ತಾಯಿದ್ರು. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನೀವೇ ಡಿಸೈಡ್ ಮಾಡಿ. ಹಾಗೆ ಮೊದಲನೇ ಬಾರಿ ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಪ್ರತಿ ವೀಡಿಯೋಗೂ ಲೈಕು ಮತ್ತು ಕಮೆಂಟ್ ಮಾಡಿ. ನಮ್ಮ ಕಾವೇರಿ ಅಂತ ನಮ್ಮ ಯೂಟ್ಯೂಬ್ ಚಾನಲ್ ಹೊಸದಾಗಿ ಸ್ಟಾರ್ಟ್ ಆಗಿದೆ. ಸೊ ನಿಮ್ಮ ಸಪೋರ್ಟ್ ನಮಗೆ ಅವಶ್ಯಕತೆ ಇದೆ. ಸೊ ವೀಡಿಯೋನ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಸ್ಟೇಟಸ್ ಇರ್ಬೋದು, ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಇರ್ಬೋದು, ನಮ್ಮ ಚಾನಲ್ ಲಿಂಕ್ ಹಾಕಿ ನಮಗೆಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, ಧನ್ಯವಾದಗಳು. ಜೈ ಡಿ ಬಾಸ್, ಜೈ ಕರ್ನಾಟಕ ಮಾತೆ.